ಗೆಳೆಯ, ಕ್ಷಮಿಸ್ಬಿಡು, ಮದುವೆಗೆ ಬರೋಕ್ಕೆ ಆಗಲಿಲ್ಲ. ನನ್ನ ಪ್ರಾಣ ಸ್ನೇಹಿತನ ಗೆಳೆಯನ ಮದುವೆಗೆ ಬರೋಕ್ಕಾಗಲಿಲ್ಲ, ತುಂಬ ಬೇಜಾರಾಗ್ತಿದೆ. ನಾನು ಬೇಗನೆ ಫ್ಲೈಟ್ ಹತ್ತಿದೆ ಕಣೋ, ಆದರೂ ಬರೋಕ್ಕಾಗಲಿಲ್ಲ.
ಏಯ್, ಪರವಾಗಿಲ್ಲ ಬಿಡು ಮಗ, ಯಾಕೆ ಬೇಜಾರು ಮಾಡ್ಕೊಂತೀಯ? ನನ್ನ ಕೆಲಸಕ್ಕಿಂತ ಅಲ್ವಾ ಕಲ್ಸಿದ್ ನೀನಾ? ಬಿಡು ಹೋಗ್ಲಿ. ನಾನೇನು ಬೇಜಾರು ಮಾಡ್ಕೊಂಡಿಲ್ಲ, ನಾಗಿದ್ದೆಲ್ಲ ನನ್ನಿಂದನೇ. ಪಾಪ. ಸರಿ ಕಣೋ, ಆಯಿತು, ಬೇಜಾರು ಮಾಡ್ಕೊಬೇಡ, ಹೋಗ್ಲಿ ಬಿಡು. ಬೇಜಾರು ಮಾಡ್ಕೊಬೇಕಾಗಿರೋದು ನಾನು ಕಣೋ, ನೀನಲ್ಲ.
ಇಲ್ಲ, ನಾನು ಕಣೋ ಈಗ ಬೇಜಾರು ಮಾಡ್ಕೊಬೇಕಾಗಿರೋದು.
ಯಾಕೋ ಗೆಳೆಯ, ಏನಾಯಿತು?
ಇನ್ನೇನಾಗಬೇಕು ನೋಡು, ಇವಾಗ ಗೀತಂಗೆ ಏನು ಹೇಳೋದು? ಅವಳು ನನ್ನನ್ನು ತುಂಬ ನಂಬಿಟ್ಟಿದ್ದಾಳೆ ಕಣೋ. ಇವಾಗ ನಾನು ಅವಳನ್ನ ಮದುವೆ ಆಗದೆ ಹಂಗೆ ಹೋದರೆ ಅವಳ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಯಾಕೋ ಒಂಥರ ಯಾಕೋ ತುಂಬ ಬೇಜಾರಾಗ್ತಿದೆ ಕಣೋ. ಅವಳು ನೆನೆಸ್ಕೊಂಡ್ರೆ ಅವಳಿಗೆ ಮೋಸ ಮಾಡ್ತಿದ್ದೀನಿ ಅನ್ನೋ ಫೀಲ್ ಬರ್ತಿದೆ ನನಗೆ.
ಹೌದೇನೋ? ಇದೆಲ್ಲ ಆಗಿದ್ದು ನನ್ನಿಂದನೇ ಅಲ್ವಾ? ಸಾರಿ ಗೆಳೆಯ, ನನ್ನಿಂದ ನಿನಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ ಅಲ್ವಾ?
ಹಂಗೆಲ್ಲ ಅನ್ಕೋಬೇಡ ನೀನು, ನಿನ್ನಿಂದ ಅಂತ ಅಲ್ಲ ಕಣೋ, ನನಗೆ ಗೊತ್ತಿಲ್ಲ ಕಣೋ, ನಿನ್ನಿಂದ ಅಲ್ಲ, ನಿನ್ನಿಂದ ಅಂತೂ 100% ಅಲ್ಲ ಮಗ. ನೋಡು, ನಿನಗೆ ಅಂತ ಹುಡುಗಿ ಹುಡ್ಕಕ್ಕೆ ಬಂದಿದ್ದು, ಹುಡುಕಿದ್ದೀವಿ, ನಿನ್ನ ಮದುವೆನೂ ಆಯಿತು. ಲಕ್ಷ್ಮಿಯವರು ತುಂಬ ಒಳ್ಳೆ ಮನಸ್ಸಿರೋರು ಅಂತ ಎಂಥ ಹುಡುಗಿ ನೀನು ಹುಡುಕ್ತಿದ್ದೋ ಅಂಥವ್ರೇ ಸಿಕ್ಕ ಮದುವೆ ಆಗಿದೆಯಾ, ನಿಂದೇನೂ ಇಲ್ಲ ಕಣೋ. ಬಟ್ ನನ್ನ ಗೀತನ ಜೊತೆ ಸ್ವಲ್ಪ ಜಾಸ್ತಿನೇ ಮೂವ್ ಆನ್ ಆದೆ ಅನಿಸುತ್ತೆ. ನಾನು ಅಷ್ಟೊಂದು ಅವ್ರ ಜೊತೆ ಬೆರಿಬಾರ್ದಿತ್ತು ಅಂತ ಇವಾಗ ಅನ್ನಿಸ್ತಿದೆ. ನಾನು ತಪ್ಪು ಮಾಡಿದೆ ಕಣೋ.
ಹೌದೇನೋ? ಅಂದರೆ ನೀನು ಹೇಳೋದೇ ಅರ್ಥ ಆಗ್ತಾಯಿಲ್ಲ ನನಗೆ.
ಏಯ್, ನೀನು ಅನ್ಕೊಳ್ಳೋ ಥರ ಅಲ್ಲ, ನಾನು ಹೇಳ್ತಾ ಇರೋದು ಅವ್ರ ಜೊತೆ ಜಾಸ್ತಿ ಓಡಾಡೋದು, ಅಲ್ಲಿ ಇಲ್ಲಿ ಸುತ್ತಾಡೋದು ಎಲ್ಲ ಜಾಸ್ತಿ ಮಾಡೋದು ಅಲ್ಲ, ಇಬ್ಬರು ಹಚ್ಕೊಂಡ್ಬಿಟ್ಟಿದ್ದೀವಿ ಗೆಳೆಯ.
ಹೌದಾ? ಇವಾಗ ಏನು ಮಾಡ್ತೀಯೋ ನೋಡು, ನಿನಗೆ ದೇವರಾಣೆ ಮನಸ್ಸಲ್ಲಿ ತುಂಬ ಗೀತ ಇಷ್ಟ ಆದರೆ ಮಾತ್ರನೇ ಮದುವೆ ಆಗು. ಅವಳ ಹಾವ ಭಾವ, ಅವಳ ನಡವಳಿಕೆ, ಅವಳ ರೀತಿ ನೀತಿ ನಿಂಗೆ ಇಷ್ಟ ಆದರೆ ಮಾತ್ರ ಮದುವೆ ಆಗು ಗೆಳೆಯ. ಸುಮ್ಮನೆ ಪ್ರೀತಿಯನ್ನು ಹೆಸರಲ್ಲಿ ಕಟ್ಟಿಬಿದ್ದು ಮದುವೆ ಆಗಕ್ಕೆ ಹೋಗ್ಬೇಡ, ಅದು ತುಂಬ ತೊಂದರೆ ಕೊಟ್ಬಿಡುತ್ತೆ ಜೀವನದಲ್ಲಿ.
ಯಾ, ಇಷ್ಟು ದೊಡ್ಡ ಮಾತೆಲ್ಲ ಹೇಳ್ತಾ ಇದೀಯಾ, ಆದರೆ ನನಗೆ ಯಾಕೋ ಗೀತನ ಬಿಟ್ಟಿರೋಕ್ಕಾಗಲ್ಲ ನನ್ನ ಕೈಲಿ ಅಂತ ಅನ್ನಿಸ್ತಿದೆ ಕಣೋ. ನಂಗೆ ಇವಾಗ ನಾವು ಮದುವೆ, ನಿನ್ನ ಮದುವೆ ಆಗಿದ ತಕ್ಷಣ ನಾವು ಹೋಗ್ಬಿಡೋಣ ಅನ್ನೋ ಪ್ಲ್ಯಾನೆಲ್ಲ ಇದ್ವಿ ಅಲ್ವಾ, ಬಟ್ ಗೀತನ ನಾನು ಮದುವೆ ಆಗ್ತೀನಿ ಗೆಳೆಯ, ತಪ್ಪು ತಿಳ್ಕೊಂಬೇಡ.
ನಾನೇನು ತಪ್ಪು ತಿಳ್ಕೊಳ್ಳಲ್ಲ ಮಗ, ನಾನು ಯಾಕೆ ತಪ್ಪು ತಿಳ್ಕೊಳ್ಳಿ ಹೇಳು? ನಿನ್ನ ಲೈಫ್ ಪಾರ್ಟ್ನರ್ ನಿನಗೆ ಒಳ್ಳೆಯವಳಾಗಿ ನೀನು ಇರೋದನ್ನ ಅಕ್ಸೆಪ್ಟ್ ಮಾಡಿಕೊಂಡು ನಿನ್ನ ಜೊತೆ ಇರೋ ಅಂಥವಳು, ಅಂದರೆ ನೀನು ಅರ್ಥ ಮಾಡ್ಕೊಳ್ಳೋ ಅಂಥವಳು ಸಿಕ್ಕಿದ್ರೆ ನಾನು ಯಾಕೋ ಬೇಜಾರು ಮಾಡ್ಕೊಳ್ಳಿ? ಇದಕ್ಕೆಲ್ಲನೂ ಗೀತಾ ಅರ್ಹಳು ಅಂತ ಅನ್ನೋಂಗಿದ್ರೆ ಮಾತ್ರ ನೀನು ಮದುವೆ ಆಗು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡು, ನಿನ್ನ ಚಾಯ್ಸ್ ಮೇಲೆ ನಿನಗೆ ನಂಬಿಕೆ ಇರಬೇಕು ಫಸ್ಟು.
ಗೆಳೆಯ, ನನಗೆ ಗೀತನ ಮೇಲೆ ನಂಬಿಕೆ ಇದೆ ಗೆಳೆಯ. ಅವಳು ನಾನು ಚೆನ್ನಾಗಿ ನೋಡ್ಕೊತಾಳೆ, ನಾವಿಬ್ಬರು ಮುಂದೆ ಚೆನ್ನಾಗಿರ್ತೀವಿ ಅನ್ನೋ ನಂಬಿಕೆನೂ ಇದೆ. ಅವಳಿಗೆ ಸ್ವಲ್ಪ ಮುಂಗೋಪ, ಸತ್ಯ ಗೊತ್ತಾದರೆ ಸ್ವಲ್ಪ ಬೇಜಾರು ಮಾಡ್ಕೊಬೋದು, ಅದು ಬಿಟ್ಟರೆ ಅವಳು ತುಂಬ ಒಳ್ಳೆಯವಳು ಗೆಳೆಯ. ನಾನು ಗೀತನ ಮದುವೆ ಆಗಬೇಕು ಅಂತ ಇದ್ದೀನಿ ಗೆಳೆಯ.
ನಿನ್ನ ಲೈಫ್ನ ರಿಸ್ಕಿಗೆ ಹಾಕೋಬೇಡ ಕಣೋ, ಇನ್ನೊಂದ್ಸರಿ ಯೋಚನೆ ಮಾಡು.
ಮಗ, ಇಲ್ಲ ಇಲ್ಲ, ಅವಳು ತುಂಬ ಒಳ್ಳೆಯವಳು ಗೆಳೆಯ. ನಾನು ಇಷ್ಟು ದಿನ ಇದ್ದೀನಲ್ಲ ಅವಳ ಜೊತೆ. ನಿಜ ರಾಹುಲ್, ನಂಬೋ.
ನೋಡು ಮಗ, ನಾನು ನಂಬಿ ಏನೂ ಆಗಬೇಕಾಗಿಲ್ಲ. ನಿನ್ನ ಪ್ರೀತಿ ಮೇಲೆ, ಆ ಹುಡುಗಿ ಮೇಲೆ ನಿಂಗೆ ನಂಬಿಕೆ ಇದ್ದರೆ ಅಷ್ಟೇ ಸಾಕು ನನಗೆ. ಅದು ಬಿಟ್ಟು ಇನ್ನೇನು ಬೇಡ ಕಣಪ್ಪ. ಆಯಿತು ಕಣೋ, ನಿನ್ಗೆ ಹೆಂಗೆ ಇಷ್ಟನೋ ಹಂಗೆ ಮಾಡು ಮಗ. ಆದರೆ ಆತ್ರದಲ್ಲಿ ನಿರ್ಧಾರ ತಗೋಬೇಡ. ಬೇಕಾದ್ರೆ ನಾನು ನಿಂಗೋಸ್ಕರ ಇನ್ನೂ ಒಂದು ತಿಂಗಳು ಇದೇ ಊರಲ್ಲಿರ್ತೀನಿ, ಸರಿನಾ?
ಮಗ, ಒಂದು ತಿಂಗಳಿದ್ರು ಅಷ್ಟೇ, ಒಂದು ವರ್ಷ ಇದ್ರೂ ಅಷ್ಟೇ, ಆದರೆ ಗೀತನ ಮೇಲೆ ಇರೋ ಪ್ರೀತಿ ನನಗೆ ಬದಲಾಗಲ್ಲ ಕಣೋ. ಅವಳು ಅಷ್ಟೇ, ನಾನು ತುಂಬ ನಂಬಿದ್ದಾಳೆ, ನಾನು ತುಂಬ ಹಚ್ಕೊಂಡಿದ್ದಾಳೆ. ಇವಾಗ ಅವಳಿಗೆ ಮೋಸ ಮಾಡಿ ಹೋಗೋಕೆ ನಂಗೆ ಇಷ್ಟ ಆಗ್ತಾಯಿಲ್ಲ ಕಣೋ. ಅದ್ರ ಬದಲು ಅವಳನ್ನ ಮದುವೆ ಆಗಿಬಿಟ್ಟು ಎಲ್ಲ ನಿಜ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ.
ಮಗ, ಇನ್ನೊಂದ್ಸರಿ ಯೋಚನೆ ಮಾಡು.
ಮಗ ನೋಡು, ನಂಗೆ ಗೊತ್ತು ನೀನು ಏನೋ ಯೋಚನೆ ಮಾಡ್ತಾ ಇದೀಯ ಅಂತ. ಅವಳು ಸ್ವಲ್ಪ ದುರಂಕಾರದಲ್ಲಿ ಮಾತಾಡ್ತಾಳೆ, ಹೆಂಗೆಂಗೋ ಆಡ್ತಾಳೆ, ಆಮೇಲೆ ನಿನ್ನನ್ನು ಸ್ವಲ್ಪ ಕೆಟ್ಟದಾಗಿ ಟ್ರೀಟ್ ಮಾಡ್ತಾಳೆ ಅಂತ ತಾನೇ. ಅವಳು ಹಂಗೆ ಕಣೋ, ಒಂದೊಂದು ಸರಿ ಹಂಗೆ ಆಡ್ತಾಳೆ, ಬಟ್ ಅವಳ ಮನಸ್ಸು ತುಂಬ ಒಳ್ಳೇದು. ಆಮೇಲೆ ನನಗೂ ಕೋಪ ಬರುತ್ತೆ, ಅದಕ್ಕೆ ಅಲ್ವಾ ಅವತ್ತು ಹಂಗೆಲ್ಲ ಆಡಿದ್ದು ನಾನು. ಹೇಳು, ನೀನೇ ನನ್ನ ಸಮಾಧಾನ ಮಾಡಿದ್ದಲ್ವಾ? ಮಗ, ಏನಂತೀಯೋ?
ನಿನ್ನಿಷ್ಟ ಕಣಪ್ಪ, ನಿಂಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡು. ಹ್ಞೂ, ಹೇಳ್ತಲ್ವಾ, ನಿನ್ನ ಇಷ್ಟನೇ ನನ್ನ ಇಷ್ಟ, ಸರಿನಾ ಮಗ? 10 ಸರಿ ಯೋಚನೆ ಮಾಡು, 10 ಸರಿ ಅಲ್ಲ 100 ಸರಿ ಯೋಚನೆ ಮಾಡು ನಿನ್ನ ಜೀವನದ ಪ್ರಶ್ನೆ ಅಂತ ಬಂದಾಗ, ಆಯಿತಾ?
ಇಲ್ಲ ಮಗ, ನಂಗೆ ಗೀತನೇ ಮದುವೆ ಆಗೋದು. ಇವತ್ತೇ ಹೋಗಿ ಮಾತಾಡ್ತೀನಿ ಅವ್ರ ಅಪ್ಪ ಅಮ್ಮನ ಹತ್ರ.
ಕನ್ಫರ್ಮ್ ಆಗಿನಾ?
ಮಗ, ಅವಳನ್ನ ಬಿಟ್ಟು ಯಾಕೋ ನಂಗೆ ಇರೋಕ್ಕೆ ಆಗ್ತಾಯಿಲ್ಲ. ಅವಳನ್ನ ತುಂಬ ಹಚ್ಕೊಂಡಿದ್ದೀನಿ ಅಂತ ಅನ್ನಿಸ್ತಿದೆ ನನಗೆ. ಸರ್ ಓಕೆನಾ ಗೆಳೆಯ, ನಾನು ಹಿಂಗೆ ಮಾಡ್ತೀನಿ ಕಣೋ, ನಂಗೆ ಅವ್ಳು ಬಿಟ್ಟಿರೋಕ್ಕಾಗ್ತಾಯಿಲ್ಲ.
ಏನಪ್ಪ ಆಯಿತು, ಹೋಗಿ ಹೇಳು. ಆದರೆ ಮಗ, ನಿಂಗೆ ಪಕ್ಕ ನಂಬಿಕೆ ಇದೆಯಾ ನಿಜ ಹೇಳಿದ್ಮೇಲೆ ಅವಳು ನಿನ್ನ ಬಿಟ್ಟು ಹೋಗಲ್ಲ ಅಂತ?
100% 100%. ಸ್ವಲ್ಪ ಬೇಜಾರಾಗ್ಬೋದು, ಸ್ವಲ್ಪ ನನ್ನ ಜೊತೆ ಜಗಳ ಆಡ್ಬೋದು, ಅದು ಬಿಟ್ಟು ನನ್ನ ಬಿಟ್ಟೋಗೋ ಮಾತೆಲ್ಲ ಅವಳು ಆಡಲ್ಲ ಕಣೋ.
ಹ್ಞೂ ಸರಿ ಮಗ, ಆಯಿತು, ಹೋಗಿ ಮಾತಾಡು, ಅವ್ರ ಅಪ್ಪ ಅಮ್ಮನ ಹತ್ರ ಮಾತಾಡು, ಏನು ಹೇಳ್ತಾರೆ ಕೇಳು. ಸರಿ, ಹಂಗೆ ಮಾಡು.
ಸರಿ ಮಗ ಆಯಿತು, ಅವ್ರ ಅಪ್ಪ ಅಮ್ಮನ ಹತ್ರ ನಾನು ಹೋಗಿ ಮಾತಾಡ್ತೀನಿ ಗೆಳೆಯ. ಬಾಯ್. ಸರಿ, ನೀನು ಇಲ್ಲೇ ಇರ್ತೀಯ ಮಗ. ಮಗ, ಇಲ್ಲೇನಾದರೂ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿಸ್ಬೇಕಾ? ನಿಮಗೆ ಮನೆ ಓಕೆನಾ ಅಥವಾ ಮನೆ ಏನಾದರೂ ಆಲ್ಟ್ರೇಷನ್ ಮಾಡಿಸ್ಬೇಕಾ ಮಗ?
ತಿಕ್ಲು, ಖುಷಿಲಿ ಏನೇನೋ ಮಾತಾಡ್ತಾ ಇದೆಯಲ್ಲೋ, ಹೋಗು ಹೋಗು ಸಾಕು, ಎಲ್ಲ ಮಾಡಿಸ್ಕೋತೀನಿ ನಾನು, ನೀನು ಹೋಗಪ್ಪ.
ಬಾಯ್ ಗೆಳೆಯ, ಬಾಯ್.
ಅಣ್ಣಂಗೆ ಖುಷಿಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಹ್ಞೂ ಹ್ಞೂ ನನ್ನನ್ನು ಯಾರು ಕೇರ್ ಮಾಡೋಕ್ಕೆ ಇಲ್ವಲ್ಲ ಈ ಮನೇಲಿ, ಎಷ್ಟೊತ್ತಾಯ್ತು ನಾನು ಬಂದು. ಲಕ್ಷ್ಮಿ ಅವರೇ, ಲಕ್ಷ್ಮಿ ಅವರೇ.
ಸುಭಾಷ್ ಅವರೇ, ಎಲ್ಲೋಗಿದ್ರಿ ನೀವು? ನಿನ್ನೆ ಸಾಯಂಕಾಲದಿಂದ ಕಾಣಿಸ್ತಾನೆ ಇರಲಿಲ್ಲ. ಮನೇಲೆಲ್ಲರೂ ಎಷ್ಟು ಗಾಬರಿ ಆಗಿದ್ರು ಗೊತ್ತಾ?
ಲಕ್ಷ್ಮಿ ಅವರೇ, ಮನೇಲಿರೋರು ಎಲ್ಲರೂ ಗಾಬರಿ ಆಗಿದ್ರು, ಆದರೆ ನೀವಾಗಿರ್ಲಿವಾ?
ನಾನೇ ಜಾಸ್ತಿ ಆಗಿದ್ದು. ಎಲ್ಲೋಗಿದ್ರಿ?
ಸಾರಿ ಲಕ್ಷ್ಮಿ ಅವರೇ, ಏನೋ ಸ್ವಲ್ಪ ಇಂಪಾರ್ಟೆಂಟ್ ವರ್ಕ್ ಇತ್ತು ಅಂತ ರಾಹುಲ್ ಜೊತೆ ಹೋಗಿದ್ದೆ.
ಹೌದಾ? ಒಂದು ಮಾತು ಹೇಳೋಗ್ಬೇಕಲ್ವ ನೀವು? ಈ ಥರ ಮಾಡಿದ್ರೆ ನಮ್ಗೆ ಎಷ್ಟು ಭಯ ಆಗಲ್ಲ ಹೇಳಿ?
ಭಯ ಆಯ್ತಾ ಲಕ್ಷ್ಮಿ ಅವರೇ?
ಹ್ಞೂ, ಮತ್ತೆ ಆಗಲ್ವಾ ಹೇಳಿ? ಮದುವೆ ಆದ ದಿವಸನೇ ಹಂಗೆ ಹೋಗ್ಬಿಟ್ರೆ ನೀವು ಸಾಯಂಕಾಲ ಆಗಿದ ತಕ್ಷಣ.
Sorry baby.
ಹಾಂ, ಏನಂದ್ರಿ?
ಏನಂದೆ?
ಅದೇ ಏನಂದ್ರಿ?
ಅದೇನಮ್ಮ, ಏನಂದೆ ನನೀಗ?
ನೀವಂತೂ ತುಂಬ ಚೆನ್ನಾಗಿ ಮಾತು ಮರೆಸ್ತೀರಾ.
ಲಕ್ಷ್ಮಿ ಅವರೇ, ನಿಜ ಹೇಳ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ತುಂಬ ಮುದ್ದಾಗಿ ಒಳ್ಳೆ ಗೊಂಬೆ ಗೊಂಬೆ ಥರ ಕಾಣಿಸ್ತಾ ಇದ್ದೀರಾ. I love you Lakshmi.
ಹಾಂ.
ನೀವೇನಾದರೂ ಕಾಡಿಂದ ಬಂದಿದ್ದೀರಾ? ಏನು ಹೇಳಿದ್ರು ಹಾಂ ಹ್ಞೂ ಅಂತಾನೆ ಹೇಳ್ತೀರಲ್ಲ, ಏನಾದ್ರು ಮಾತಾಡ್ರಿ. ನಾನು ಇಷ್ಟು ಚೆನ್ನಾಗಿ ಹೇಳ್ತಿದ್ದೀನಿ, ಒಳ್ಳೆ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತೀರಲ್ರಿ.
ಮಗ, ಹೇಳವ, ಏನವ?
ಯಾಕೆ ಮಗ, ಬಾಯಿ ತುಂಬ ತೊದಲಿಸ್ತಿದ್ದಿ? ಏನ್ ಸಮಾಚಾರ? ಏನ್ ಹೇಳ್ದ ನಮ್ಮ ಸುಭಾಸಪ್ಪ?
ಏನೂ ಇಲ್ಲ. ಅವ್ರೇನು ಹೇಳ್ತಾರೆ? ಏನೂ ಹೇಳಿಲ್ಲ. ಸುಭಾಸಪ್ಪ, ಏನೋ ಹೇಳ್ಬೇಕು ಕಣಪ್ಪ. ನಮ್ಮ ಮನೆ ಚಿಕ್ಕದು ಕಣ್ಮಗ. ಅದಕ್ಕೆಯ ಯೋನೇ ಶಾಸ್ತ್ರ ಗೀಸ್ತ್ರ ಮಾಡೋದಿದ್ರು ಇಲ್ಲ ಬೇಡ ಕಣಪ್ಪ.
ಅತ್ತೆ, ನೀವು ಹೆಂಗೆ ಹೇಳಿದ್ರು ನಾನು ಕೇಳ್ತೀನತ್ತೆ. ನನಗೇನು ಅದು ಇದು ಅಂತ ಏನಿಲ್ಲ. ಈ ಮನೆಗೆ ಏನಾಗಿದೆ? ಇಲ್ಲೇ ಇರ್ಬೋದಲ್ಲ ಎಲ್ಲರೂ.
ಓ, ಯಾಕಪ್ಪ, ಏನೋ ಅರ್ಥ ಆಗಿಲ್ಲ ನಿಂಗೆ? ಹೋಗ್ಲಿ ಬಿಡು. ನೋಡಪ್ಪ, ನಿನ್ ಬೇಜಾರು ಮಾಡ್ಕೋಬೇಡ ಕಣ್ಮಗ. ನಮ್ಮೂರು ಇಲ್ಲೇ ಪಕ್ಕದೂರು, ಪಕ್ಕದಳ್ಳಿ ಕಣಪ್ಪ. ಎಲ್ಲ ಶಾಸ್ತ್ರನೂ ಅಲ್ಲೇ ಮಾಡೋಣ ಅಂತ ಅನ್ಕೊಂಡಿದೀವಿ ಕಣಪ್ಪ. ಏನಂತೆಪ್ಪ ನೀನು?
ಸರಿ ಆಯಿತು, ಆದರೆ ಏನು ಶಾಸ್ತ್ರ?
ಏನೋ ಎಲ್ಲ ಶಾಸ್ತ್ರಗಳು, ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ, ಅದು ಇದು ಎಲ್ಲ ಇರ್ತವೆ ಕಣಪ್ಪ. ಆಯ್ತು ಹೋಗಪ್ಪ, ನೀನು ಹೊಣೆಯಾಗ ಹೋಗು. ಒಸಿ ನಿನ್ ಬಟ್ಟೆ ಏನೇನವಪ್ಪ ಎಲ್ಲ ನಾ ತಗೊಂಬ ಹೋಗಪ್ಪ.
ಹೌದಾ? ಸರಿ ನಮ್ಮ, ಆಯಿತು.
ಅವ್ವ, ಒಳ್ಳೆ ಅಳಿಯ ಸಿಕ್ಕನ್ ಬಿಡವ ನಿಂಗಂತುವ. ಹಾಂ ನೋಡು, ಯೋನ್ ಹೇಳಿರುವೆ ಏನು ಎತ್ತ ಏನು ಪ್ರಶ್ನೆ ಕೇಳಲ್ಲ, ಎಲ್ಲ ಹ್ಞೂ ಅಂತ ಒಪ್ಕೋತದೆ.
ಓನೋ ಕಣ್ತಾಯಿ, ದೇವ್ರ ದಯೆ. ಹೆಂಗೋ ದೇವ್ರು ಬಂದಂಗೆ ಬಂದು ಎಲ್ಲ ಶಾಸ್ತ್ರವೂ ನಿಮ್ಮೂರಾಗೆ ಆಗಲಿ ಅಂತ ಅನ್ಕೊಂಬಿಟ್ಟಲ್ಲ, ಅಷ್ಟು ಸಾಕು ಕಣ್ಮಗ.
ಅವ್ವ, ಇದೇನು ಹಿಂಗೆ ಮಾತಾಡ್ತಿದ್ದಿ ನೀನು? ನನ್ನ ಮನೆವ ನಿಮ್ಮ ಮನೆ ಇದ್ದಂಗಲ್ವಾ ಹೇಳಿ? ಈ ಮನೇಲಿ ಏನು ಮಾಡೋಕ್ಕಾಗಿಲ್ಲ ಅಂತಾನೆ ತಾನೇ ಅಲ್ಲೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ತಿರೋದು. ಬನ್ನಿ, ನಮ್ಮ ಮನೇಲಿ ಯಾರು ಅಡ್ಡಿ ಮಾಡಲ್ಲ. ಇನ್ನೇನು ನಾನು ನಾನು ನಮ್ಮ ಯಜಮಾನ್ರು, ನಮ್ಮ ಅತ್ತೆ, ಮೂರೇ ಜನ ಇರೋದು. ಇನ್ನ ನಮ್ಮ ಲಕ್ಷ್ಮಿ ನನ್ನ ಮಗಳಿದಂಗಲ್ವೇ? ಬರ್ರವ, ನಮ್ಮ ಮನೆಗೆ ಅದೇನು ಎತ್ತ ಎಲ್ಲ ಮಾಡ್ಕೊಳ್ಳಿರಂತೆ.
ನಾವೇನೋ ಮಾತಾಡ್ಕೊಂಡಿದ್ದೀವಿ. ನಿಮ್ಮ ಅಪ್ಪ ಒಪ್ಪಿಗೆ ಒಪ್ಪಕ್ಕೆಲ್ಲವ ಇದಕ್ಕೆಲ್ಲನೂ.
ಒಪ್ತಾರ ಕಣ್ ಬಾರವ, ಒಪ್ತೇನು ಒಪ್ತಾರ, ಬನ್ನಿ.
ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು.